ಗ್ರಾಮೀಣ ಭಾಗದ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಚಿತ್ರದುರ್ಗ ಜಿಲ್ಲೆಯ ಟಿ.ಎನ್.ಕೋಟೆ ಗ್ರಾಮದಲ್ಲಿ ಇಂದು ಗ್ರಾಮೀಣ ಕ್ರೀಡೋತ್ಸವ ನಡೆಸಲಾಗಿದೆ. ಜಿಲ್ಲಾ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಸಹಕಾರದಲ್ಲಿ ಜೈ ಭಗತ್ ಸಿಂಗ್ ಯುವ ಪಡೆಯು ಈ ಕ್ರೀಡಾಕೂಟವನ್ನು ಆಯೋಜಿಸಿತ್ತು.
ಕ್ರೀಡಾಪಟುಗಳೇ, ವಿದ್ಯಾರ್ಥಿಗಳೇ, ಕ್ರೀಡೋತ್ಸವವನ್ನು ಕ್ರೀಡೆಯನ್ನಾಗಿ ಸ್ವೀಕರಿಸಿ. ಕ್ರೀಡಾ ತೀರ್ಪುಗಾರರು ಬಂದಿರ್ತಾರೆ. ಕ್ರೀಡಾಪಟುಗಳನ್ನ ಹುರಿದುಂಬಿಸಿ. ಕ್ರೀಡಾಭಿಮಾನಿಗಳು ಬಂದಿದ್ದಾರೆ. ಟಿ.ಎನ್. ಕೋಟೆಯಲ್ಲಿ ಎಲ್ಲ ಯುವಕರು ಇರ್ತಾರೆ, ಯುವಕ ಸಂಘದವರೇ ಇರ್ತಾರೆ. ಎಲ್ಲರೂ ಯುವಕರು ಟಿ.ಎನ್. ಕೋಟೆ ತಂಡಗಳೇ ಗೆಲ್ಲಬೇಕಂತ ಏನೋ ಭಾವನೆ ಇರಬಾರ್ದು. ಎಲ್ಲ ಎಲ್ಲ ವಿವಿಧ ಗ್ರಾಮಗಳಿಂದ ಬಂದಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಸಹಕರಿಸಿ, ತೀರ್ಪುಗಾರರಿಗೆ ಬದ್ಧರಾಗಿ.
ನೀವು ಆಟಕ್ಕಾಗಿ ಆಟವನ್ನು ಆಡಿ, ಆಡುವುದು ಸ್ಫೂರ್ತಿದಾಯಕವಾಗಿರಲಿ, ಗೆಲುವು ನಿಮ್ಮದೇ ಆಗಿರಲಿ. ಆದರೆ ಸೋತವರು ನೀವು ಸೋತೆ ಅನ್ಬೇಡಿ. ಸೋತವರು ಮುಂದಿನ ಸಲ ಗೆಲ್ತೀರಿ, ಗೆದ್ದವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಗೆಲ್ತೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಕ್ರೀಡೆ ಈ ದೇಶವನ್ನ, ಈ ರಾಜ್ಯವನ್ನ, ನಮ್ಮ ಟಿ.ಎನ್. ಕೋಟೆಯನ್ನ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆದೊಯ್ಯಲಿ.
ಇನ್ನು ಈ ಕ್ರೀಡಾಕೂಟದಲ್ಲಿ ಪರಶುರಾಂಪುರ ಹೋಬಳಿ ವ್ಯಾಪ್ತಿಯ ಗ್ರಾಮೀಣ ಕ್ರೀಡಾಪಟುಗಳು ಖೋ ಖೋ, ಕಬಡ್ಡಿ ಹಾಗೂ ವಾಲಿಬಾಲ್ ಆಡಿ ಕ್ರೀಡಾ ಸ್ಫೂರ್ತಿ ಮೆರೆದರು. ಇನ್ನು ಈ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಟಿ.ಎನ್.ಕೋಟೆ ಶಾಲಾ ಕಾಲೇಜಿನ ಶಿಕ್ಷಕರು, ಉಪನ್ಯಾಸಕರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬೈಲಪ್ಪ, ತಾಲೂಕು ಪಂಚಾಯತ್ ಸದಸ್ಯ ಕರಡಪ್ಪ, ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ವಿಜಯಕುಮಾರ್, ಬಸವರಾಜ್ ಹಾಗೂ ಜೈ ಭಗತ್ ಸಿಂಗ್ ಯುವ ಪಡೆ ಹಾಗೂ ವಿನಾಯಕ ಗೆಳೆಯರ ಬಳಗದ ಸದಸ್ಯರು ಉಪಸ್ಥಿತರಿದ್ದರು.